ఏ ఉండు ఉండు. ఏ వాడు రాడెత్తిన్నాడు బాబా. ఏ గుడ్లు ఉండారు.
ಅಲ್ಲ, ಏನು ಪ್ರೈವೇಟ್ ರೋಡ್ ಅಂತ.
నీకేమి జగలం కాదు నేను మాట్లాడుతా ఉండేది.
ಹಾ ಹಾ
ఎవరప్పా ఏమి ఏమి ఎవరిది తప్పు ఏమి అనేది తెలుసుకుంటామని నేను నంబరు నంబర్ ఫోటో తీసుకుంటున్నా.
ಇವಡು
ఉండప్పా రాంచి ఉండు, గాడి నంబర్ ఫోటో తీసుకొని ట్రాఫిక్ వాళ్ళు పంపిస్తున్నాయి.
ಹಾ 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 ಹ್ಮ್ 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 ಹ್ಮ್
వాళ్ళు నంబర్ పంపించిరి, నంబర్ పంపించిరి నాకే. నేను దానికి నేను నీకు ఫోన్ చేసి అడుగుతా ఉండేది ఏమి చూడు ఆ తోటకు మేము ఆ తోటకి ఆ రోడ్డు రోడ్ కాదు అది యాక్చువల్లీ మెయిన్ రోడ్డు ఇట్లు పోవాలా.
ಹಾ ಹಾ ಸರಿ,
ఉత్తు మా బిల్డింగ్లే అవి యాక్చువల్లీ మా బిల్డింగ్లే అన్నీ మా బిల్డింగ్లే.
ಕರೆಕ್ಟ್, తెలుసును తెలుసును. ಆಯ್ತ್ ಆಯ್ತು, ಇಲ್ಲಿ ಕೇಳೋಣ. ಇಲ್ಲಿ ಅವನು ಏನ್ ಮಾಡಿದಾನೆ, ಟ್ರಾಫಿಕ್ ಜಾಮ್ ಆಗೈತೆ ಅಂದ್ಬಿಟ್ಟು ಈ ಕಡೆ ಬಂದಿದ್ದಾನೆ. ಮಗಂದು ಬರ್ತಡೇ ಇತ್ತು, ಬರ್ತಡೇ ಇರೋದಕ್ಕೆ ಹಿಂಗ್ ಬಂದಿದ್ದಾನೆ. ಬಂದಾಗ ಏನಾಗೈತೆ, ಸ್ವಲ್ಪ ಗಾಡಿ ತೆಗಿಯಪ್ಪ ಅಂತ ಕೇಳಿದಾನೆ ನಿಮ್ಮ ನಿಮ್ಮ ಮಗನ್ನ.
సడన్ ఆಗಿ ఐదు నిమిషాలు తెగి ಹೇಳಿ ಹೇಳಿ ಹೇಳು, ನಾನು ಕೇಳ್ತು.
ಹಾ, ಆಯ್ತು, ಏ ಇಲ್ಲೆಲ್ಲ ಬರ್ಕೊಡ್ ಎತ್ತು ಗಾಡಿ ಹಂಗೆ ಹಿಂಗೆ ಅಂತ. ಆಯ್ತು ಬಿಡಪ್ಪ ಅಂತ ಹೇಳಿದಾನೆ. ಪೇಪರ್ಗಳೈತೆ ನಮ್ಮ ಹತ್ರ ಹಂಗೆ ಹಿಂಗೆ. ಆಯ್ತು ಬಿಡಪ್ಪ ಇರ್ಲಿ ತೋರ್ಸಪ್ಪ ಅಂದಿದ್ದಾನೆ. ಅದಕ್ಕೆ ನಿಮ್ಮ ನಿಮ್ ಮಗನ ಏನೋ ಏಕ್ದಮ್ ಹೊಡೆದಿದ್ದಾನೆ.
ಅದ ತಳ್ಬಿಟ್ನಂತೆ ಅವನು, ಕೋಪ ಬಂದಿದೆ, ತಳ್ಬಿಟ್ನಂತೆ. ತಳ್ಬಿಟ್ಟು ಅವನಿಗೂ ಕಾಲ್ಗೆಲ್ಲ ಏಟಾಗಿದೆ, ಪ್ಯಾಂಟ್ ಎಲ್ಲ ಸಿಕ್ಲೋಗಿದೆ, ಚೈನ್ ಎಲ್ಲ ಆ ಇದಾಗಿದೆ.
ಹ್ಮ್. ಸರಿ ಸರಿ ಸರ್, ಇವಾಗ ರಾಡ್ ಎತ್ಕೊಂಡು ಅಲ್ಲಲ್ಲ ಅಲ್ಲ ಸರ್, ಇವಾಗ ರಾಡ್ ಎತ್ಕೊಂಡು ತ- ರಾಡ್ ಎತ್ಕೊಂಡು ತಲೆ ಹೊಡಿ ಅಂತದ್ ಏನೈತೆ?
ಇವಾಗ ನಾನು ಪ್ರಕಾಶ್ ಅಣ್ಣ ನೀನ್ ನೋಡಿದ್ದೀನಿ, ನೀನ್ ನೋಡಿ ನೀನ್ ನೋಡಿದ್ದೀನಿ ಅಂತ ಹೇಳ್ತಾರೆ.
ನಾವೇನ್ ಅವ್ರೇನು ನಮ್ಗೆ ಶತ್ರುಗಳ ಯಾರು ಏನು?
ಯಾರು ಯಾರು ಶತ್ರುಗಳಲ್ಲ, ಏನಕ್ಕೆ ಅಲ್ಲಿ ಟ್ರಾಫಿಕ್ ಅಲ್ಲಿ ಹೋಗೋ.
ಆ ಆ, ಮತ್ತೆ ಏನ್ ರಾಡ್ ಎತ್ಕೊಂಡು ಹೊಡೆಯೋದು? ಇವಾಗ ನಾನ್ ಬಂದೆ, ನನ್ನೂ ಹೊಡ್ದ. ಆಯ್ತು ಆಯ್ಡಪ್ಪ ಆಯ್ತು ಬಿಡು, ಏನೋ ತಪ್ಪಾಯ್ತು, ನಮ್ದೇ ತಪ್ಪು, ನೀನೇ ದೊಡ್ಡವನು ಅಂತ ಹೇಳಿದ್ರೇನು ನನ್ನೂ ಹೊಡ್ದ.
ಹಾ
ಐದು ಕಪಾಳ
ಉಗಿತೀನಿ ಮನೆಗೆ ಹೋಗಿ ನಾನು ಉಗಿತೀನಿ ಅವನಿಗೆ, ಟೈಮ್ ಸರಿ ಇಲ್ಲ ಅದು ಟೈಮ್,
ಕಪ್ ಕಪಾಳ ಕಪಾಳಕ್ಕೆ ಹೊಡೆದಿದ್ದಾನೆ ನನಗೆ. ಕಪಾಳ ಕಪಾಳಕ್ಕೆ ಹೆಂಗ್ಸ್ರ ಮುಂದೆ ಹೆಂಗ್ಸ್ರ ಮುಂದೆ ಹೊಡೆಯೋದು.
ಅದು ಅವನು ಟೈಮ್ ಸರಿ ಇಲ್ಲ.
ನಾವೇನು ಇಲ್ಲಿ ನಾವು ಯಾರ ಹತ್ರನು ಮಾತಾಡೋದಾಗ್ಲಿ ಯಾರ ಹತ್ರ ತೊಂದ್ರೆ.
ನಾನು ನೋಡಿದ್ದೀನಿ ಅಂತೀಯ, ಎಲ್ಲಿರೋದು ನಾನು?